ಪೌಡರ್ ಚಿತ್ರದಲ್ಲಿ ಸಖತ್ತಾಗಿರೋ ಒಂದು ಹಾಡನ್ನ ಹಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಎಲ್ಲ ಕಡೆ ಸೌಂಡ್ ಮಾಡ್ತಿರುವಂತಹ ಭೀಮಾ ಚಿತ್ರದ ಕೌನ್ರೆ ಉನೇ ಆ ಸಾಂಗ್ ಕೂಡ ಅವರೇ ಹಾಡಿದ್ದಾರೆ.
ಎಸ್,
Vijay sir is here, you can also sing that song for Vijay sir.
ಖಂಡಿತ. ವಿಜಯ್ ಸರ್, ನಿಮ್ಮನ್ನ ನೋಡೋದೇ ಯಾವಾಗಲೂ ಒಂಥರ ಖುಷಿ. ಸಕ್ಕತ್ತಾಗಿ ಕಾಣ್ತಾ ಇದ್ದೀರಾ ಇವತ್ತು as usual. Sir, Rangayana Raghu sir, ನಿಮ್ ದೊಡ್ಡ ಅಭಿಮಾನಿ ನಾನು. ಆ್ಯಂಡ್ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇವಾಗ ಶುರುನೇ ಮಾಡ್ಬಿಡೋಣ sir. Ravishankar sir, Danish bro, Diganth bro, Aindrita ma'am, ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. Sharmila ma'am, please, can I rap? Can I rap ಮಾಡ್ಬೇಕಾ?
Please, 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 please.
ಕೇಳಿಸಿಲ್ಲ ಅನ್ಸುತ್ತೆ. ರ್ಯಾಪ್ ಮಾಡ್ಬೇಕಾ ಇವಾಗ? ಸರ್, ಮೊದಲನೇ ಹಾಡು ಬ್ಯಾಡ್ ಬಾಯ್ಸ್ ಮಾಡ್ತೀನಿ, ಓಕೆ ಅಲ್ವಾ sir? So yeah, Duniya Vijay sir okay ಅಂದಾಯ್ತು. ಬ್ಯಾಡ್ ಬಾಯ್ಸ್ ಮಾಡೋದ ನಿಮ್ ಮುಂದೆ ಇವಾಗ? ಬ್ಯಾಡ್ ಬಾಯ್ಸ್ ಸಾಂಗ್ ಮಾಡ್ಬೇಕಾ ನಿಮ್ ಮುಂದೆ ಇವಾಗ? Okay sir, let's go, let's go, first track please.
Thank you Vijay sir, thank you Diganth, thank you Rangayana Raghu sir, thank you, thank you Vijay sir.
So Phoenix Mall of ಏಷ್ಯಾನಲ್ಲಿ powder ಹಬ್ಬ ನಡೀತಾ ಇದೆ. ಅದಕ್ಕೆಲ್ಲ ಬಂದು ನಿಂತ್ಕೊಂಡು ಇವಾಗ ನೋಡ್ತಾ ಇದ್ದೀರಾ. ಇನ್ನೊಂದ್ ಎರಡು ಹಾಡು ಮಾಡ್ಬೋದಾ? ಒಂದ್ ಚಿಕ್ಕ ಕಾನ್ಸರ್ಟ್ ಮಾಡ್ಬೋದಾ ಇಲ್ಲಿ? ಕನ್ನಡ ಹಾಡಿನ ಕಾನ್ಸರ್ಟ್ ಮಾಡ್ಬೇಕಾ? ದೊಡ್ಡ ಮಾಲ್ನಲ್ಲಿ ಈಗ ಕನ್ನಡ ರ್ಯಾಪ್ ಒಂದು ಚಿಕ್ಕ ಕಾನ್ಸರ್ಟ್ ನಿಮ್ಗೋಸ್ಕರ. Let's go, let's next track please. ಟಪಾಂಗುಚಿ, ಇವಾಗೆಲ್ಲ ಡ್ಯಾನ್ಸ್ ಮಾಡ್ಬೇಕು, ಸುಮ್ಮನೆ ನಿಂತ್ಕೋಬಾರ್ದು. ಮತ್ತೆ ಬಂದಿದ್ದೀನಿ ಕನ್ನಡ ಮಾತೆಗೆ ಜೈ. ಈ ಎರಡೇ ನಿನ್ ಹಾಡ ಹಾಕೊಂಡ್ ಜೊತೆ ಕುಣಿರಲೇ. ಶಿವಾಜಿನಗರ ಬಂದ್ರು, ಶ್ರೀರಾಮ್ಪುರಕ್ಕೆ ಹೋದ್ರು ಮಾತಾಡ್ತವ್ರೆ ಕನ್ನಡ. ಕನ್ನಡ ಮಾತಾಡೋದೇ ದರ್ಬಾರು. ನೀ ಎಷ್ಟು ನಾ ಹೊಸ್ತು ತೋರ್ಸಿದ್ರೆ ನೀ ಎತ್ತು, ನೀನಾಗ್ತಿ ನಮ್ ದೋಸ್ತು. ಕೇಳಿದ್ಕೆಲ್ಲ ತಥಾಸ್ತು, ನಾವಾಡ್ತೀವಿ ದಾಂಡಿಯ. ಈ ನಾಡು ಅಣ್ಣಮ್ಮ, ಮೈಸೂರು ರೇಷ್ಮೆ ಹಾಕೊಂಡ್ ನೋಡು ಚಂದ ಕಾಣ್ತಿ ಕಣಮ್ಮ. ಗಲೀಜು ಬಿಟ್ಟು ವಾಸನೆ ಅಂತೀರಾ, ಸುಳ್ಳು ಸುದ್ದಿಗಳ ಬೇಗ ನಂಬ್ತೀರಾ, ಹಡಿಬಿಡಿ ಗಿಡಿ ಸಿಡಿದ ಜೀವನದಲ್ಲಿ ಮರ್ಯಾದೆ ಕೊಡೋದಕ್ಕೆ ಬರೀತೀರಾ, ಪ್ರೇಮಿಣಿ ಹೋಗಕ್ಕೆ German ಕಲಿತೀರ, ಕನ್ನಡ ಪಾಡಲು ರಾಗ ಹಾಡುತ್ತೀರ, ವಾದ ಮಾಡುತ್ತೀರ, ಕೆಲವು ಸಂದರ್ಭಗಳಲ್ಲಿ ಯಾಕೋ ಅಂತೀರ. ಕನ್ನಡಿಗನಾಸ್ತಿ ಕನ್ನಡ, ಕನ್ನಡಿಗನು ಶ್ರೀಮಂತ, ಎಲ್ಲಿದು ಕನ್ನಡ ಗೊತ್ತಿಲ್ಲವೆಂದರೆ ನೀನು ಯಾವ ಧೀಮಂತ. ಕನ್ನಡವ ಕಲಿಯುತ್ತ ಇರು ನೀನು ನಮ್ಮ ಜೊತೆ ನಗುತ್ತಾ, ಕನ್ನಡದ ಡಿಮ ಡಿಮ ಹೊಡೆತ ಮಾಡಿಕೊಳ್ಳೋ ನಿನ್ನ ಎದೆ ಬಡಿತ. ಬಂದಿರುವ ಎಲ್ಲ ಕಡೆ ಮುಗಿಸಲು ನನ್ನ ಕನ್ನಡದ ಕಹಳೆ, ಮೊದಲೆಲ್ಲ ಪ್ರತಿ ಕ್ಷಣ ಸರುತ್ತಿರೋ ನಾವು ಕನ್ನಡದ ಮಕ್ಕಳೇ. ರಾಗಿ ರೊಟ್ಟಿ ಗಡ್ಡೆ ಚಟ್ನಿ ನೀರು ದೋಸೆ ತಿಂದು ಬೆಳೆದಿರೋ ನಾನು ಹುಡುಗ, ಬರೀ ನವೆಂಬರ್ ಅಲ್ಲ ಕಣೋ ನಾನು ಆಲ್ ಟೈಮ್ ಕನ್ನಡಿಗ. ಯಾವ ಊರ್ ಹೋದ್ರು ಯಾರ್ ಜೊತೆ ಇದ್ರು ಯಾರೇನೇ ಇದ್ರು ನಾನು ಆಲ್ ಟೈಮ್ ಕನ್ನಡಿಗ. ಆಗಲ್ಲ. 1 2 3. ಗೆಲುವು ಕನ್ನಡ, ನಾ ಗೆದ್ದ ಗೆಲುವು ಕನ್ನಡ, ನನ್ನಿಚ್ಛೆಯಂತೆ ನಾಲಿಗೆ ಮೇಲೆ ಕುಣಿ ಕುಣಿದಾಡೋ ಕನ್ನಡ, ಸಂಗೀತದ ಒಲವು ಕನ್ನಡ, ಸಾಹಿತ್ಯದ ಒಲವು ಕನ್ನಡ, ನನ್ನೆದೆಯ ಬಗೆದು ನೋಡು ನರನಾಡಿಗಳ ಮಿಡಿತ ಕನ್ನಡ. ಕನ್ನಡ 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 ನನ್ನ ಕನ್ನಡ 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 ಕನ್ನಡ. ಕನ್ನಡ ಕನ್ನಡಿ ಕನ್ನಡಿಗನೇ ಕಪಟ ಕ್ರಿಮಿಗಳು ಕಾಟ ಕೊಡ್ತಾನೆ, ದೇಶದ ಮನವಿ ಮಾಡ್ತಾನೆ ಕೆತ್ತನೆ, ಕನ್ನಡದ ಬಗ್ಗೆ ಮಾಡೋದ ಪ್ರಾರ್ಥನೆ, ಕನ್ನಡ ತೋಟದ ಕಲಿಗೆ ಹಿಂಟನೆ, ಭಾಷಾಭಿಮಾನವ ಮಾಡ್ತಾನೆ ಬಿತ್ತನೆ, ನಾಡು ನುಡಿ ಬಗ್ಗೆ ಮಾಡ್ತಾನೆ ಚಿಂತನೆ, ಹುಸಿ ಕನ್ನಡಿಗರು ಮೈಗುಳ ಚಿಂತನೆ, ಉಡುವಿನ ಶೈಲಿ ಬದಲಾದ ಸಂಪ್ರದಾಯ ಬಗೆದಿದ್ದು ಮಲಿನವೋ, ಸೊಗಡಿನ ಗಮವ ಸವಿದ ದೇಹಕ್ಕೆ ಮನೆಯು ಮನವು ಕೊಡುತ್ತೀವೋ, ದುರಾಭಿಮಾನವ ಹರಿತೀವೋ, ಕನ್ನಡ ಬಾವುಟ ಹಾಕೊಂಡು ಮೆರಿತೀವೋ, ಹೋಗು ಅದು ನೀಚ ನಾಲಿಗೆ ಹೇಸಿಗೆ ತರ ನಾವು ಮರಿತೀವೋ. ನಮ್ ಸಂಭ್ರಮಾನ ನೋಡಿ ಸುಮ್ನೆ ಊರ್ಕೊಂಡಿರೋದ್ ಯಾರು, ಬೇರೆಯವರಲ್ಲ ಗುರು ನಮ್ಮವ್ರೇ, ಅದಕ್ಕೆ ಬೇಜಾರು. ಕನ್ನಡದ ಪರ್ವತದಿಂದ ಕೆಳಗೆ ಮಗನೇ ಜಾರು, ಹೇಳೋದನ್ನೇ ಬರೆಯೋದಿಲ್ಲಿ ಅದುವೇ ನಮ್ ಕರಾರು. ಕನ್ನಡದ ಪ್ರೀತಿಯು ಮನಸ್ಸಿಗೆ ಬೇಕು, ಹೆಳತಿಗೆ ಒಂದು ದೇಹಕ್ಕೆ ಸಾಕು, ಕಾವೇರಿ ತಾಯಿಗೆ ಬೇಡಿಗೆ ಹಾಕು, ಆಗಲೇ ಮೂಡಿಸು ದೇಶದ ಜಾಕು. ಹಿಂದೆ ಹೇರಿಗನೆ ಎನಿಸುವ ಹಂದಿಗಳ ತನಗೆ ಮಾಡಲು ಹೇಳಿ ನಮ್ ಸಂಗಡ ಕಲಿಯೋಕೆ ಕೋಟಿ ಭಾಷೆ ಆಡೋ ಒಂದೇ ಭಾಷೆ ಅದುವೇ ನಮ್ ಕನ್ನಡ. ಕನ್ನಡ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಹರಡಿರುವ ಕನ್ನಡಿಗರೇ ಕೇಳಿ, ಶಬ್ದದಿಂದ ಬಂದರೆ ತಿಂತ ಶಕ್ತಿ ನಿಮ್ಮ ಭಾಷೆ ಎದ್ದೇಳಿ, ಕನ್ನಡವ ಕನ್ನಡ ಅನ್ನುವರ ತಲೆ ಮೇಲೆ ಎರಡು ಕೊಟ್ಟೇಳಿ, ಶೋಷಣೆ ವಿರುದ್ಧ ಘೋಷಣೆ ಹಾಕಿರಿ ಹಾಕೋಬೇಡಿ ಅಂತ ಹೊಟ್ಟೆಲಿ. ಹರಿಕನ್ನಡದ ಕಾಡು ಶ್ರೀಗಂಧದ ಮರಗಳ ಸಾಲು, ಕೋಟಿ ದೀಪಗಳ ಅರಮನೆ ಅರಸರು ಹರಸರ ನಮ್ಮ ಈ ನಾಡು, ಶತಮಾನವ ಮೀರಿಸುವ ತಲೆಮಾರು, ಹೃದಯ ಕದುವರಳಿ ಕಲೆಗಾರರು, ಮನೆ ಹುಲಾಗಿ ಅದುರಿಸಲಾಗದು ಎಷ್ಟು ಜನ ಇದ್ರು ಮನೆ ಹಾಳು. ಗೆಲುವು ಕನ್ನಡ, ನಾ ಗೆದ್ದ ಗೆಲುವು ಕನ್ನಡ, ನನ್ನಿಚ್ಛೆಯಂತೆ ನಾಲಿಗೆ ಮೇಲೆ ಕುಣಿ ಕುಣಿದಾಡೋ ಕನ್ನಡ, ಸಂಗೀತದ ಒಲವು ಕನ್ನಡ, ಸಾಹಿತ್ಯದ ಒಲವು ಕನ್ನಡ, ನನ್ನೆದೆಯ ಬಗೆದು ನೋಡು ನರನಾಡಿಗಳ ಮಿಡಿತ ಕನ್ನಡ. ಕನ್ನಡ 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 ನನ್ನ ಕನ್ನಡ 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 ನಮ್ಮ ಕನ್ನಡ. ಟ್ರ್ಯಾಕ್ ಇದೆ. ಪ್ರಾಬ್ಲಿ ಇದು one of the fastest Kannada rap. ಹಾಡಿನ ಹೆಸರು ಗೆಸ್ ಹೂಸ್ ಬ್ಯಾಕ್ ಅಂತ. ಕೇಳಿ ಕೇಳಿಸಿ ಲೈಫ್ ನಿಮ್ಮದಾಗಿಸಿ. Let's go. ಸುಮ್ಮನೆ ನಿಂತ್ಕೊಳ್ಳಂಗಿಲ್ಲ ಆಯ್ತಾ, ಜಂಪ್ ಮಾಡ್ಬೇಕು ಇವಾಗ. Everybody jump, bounce, enjoy. ಇರು ನೆನಪಿದೆ ನಾನು ಶುರು ಮಾಡಿ ದಿನಗಳು, ಅಂತರ್ಜಾಲ ಇಲ್ಲದೆ ಕಡಿಮೆ ಇದು ಸಡೆಗಳು, ಸಾಹಿತ್ಯದ ಕಡಲು ನಮ್ಮ ಮನಸ್ಸಿಗೆ ಇತ್ತು ಗಿಡ ಬಗ್ಗೆ ಪಕ್ಕದಿನ ಮರ ಬಗ್ಗೆ ಇದು ಓಲಾನು ಇರ್ಲಿಲ್ಲ, ಊಬರು ಇರ್ಲಿಲ್ಲ, ಕಾಸಿನ ಕಡಿಯೋದು ಬಿಟ್ಟು ಆಪ್ಷನ್ ಇರ್ಲಿಲ್ಲ. ಬೇಕಾದ ಸಂಖ್ಯೆ ಏನ್ ಕಡಿಮೆನೆ ಆಗಿಲ್ಲ, ಡೆವಲಪ್ಮೆಂಟ್ ಎರಡು ಜನರೇಷನ್ ನೋಡುತ್ತಾ ನಮಗೆ ಕವಿಯೋರು ಬೇರೆಯವರು ಸಬರಿ, ನಾವು ಹೋಟೆಲ್ ಬರಿ ಹೋಟೆಲ್ ಬರಿ ಕೊತ್ತಂಬರಿ. ನಮ್ಮ ಕೋಟೆಗಳು ಇಲ್ಲಿ ತುಂಬ ತರವರಿ, ನಾವು ಕನ್ನಡರಿ ತಿಮ್ಮಪುರಿ ಖಾರಪುರಿ. ಅದಕ್ಕೆ ಮೇಲೂ ಕೊಟ್ಟುತ್ತಾರೆ ಸ್ವಲ್ಪ ಫೇಸಿಗೆ ಟಚ್ ಮಾಡು ನಾನ್ ಹಾಟ್ ಸ್ಟಫ್ ಬಾಯ್, ನಿಂದೆ ಜಾಸ್ತಿ ಆಗಿದೆ ಉಷ್ಣ. ಬಂದೆ ಕಲೆಗಳ ಬೆಳಕಿಗೆ ಬಂದೆ, ನಾ ಹೇಳದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ ನಾ ಮಾಡ್ಕೊಂಡೆ ಹಿಪ್ ಹಾಪ್ ದಂಧೆ. ಬಂದೆ ಕಲೆಗಳ ಬೆಳಕಿಗೆ ಬಂದೆ, ನಾ ಹೇಳದೇನು ಗೊತ್ತಾಗಲ್ಲ ಅಂದೆ, ನಾ ಕಂಡೆ. Guess who's back again? Guess who's back again? ಅಯ್ಯೋ ಅಯ್ಯೋ, much love, much love. Cut the track, please, cut the track. So ಇದಾಗಿತ್ತು ಒಂದು ಚಿಕ್ಕ ಕನ್ನಡ ರ್ಯಾಪ್ ಕಾನ್ಸರ್ಟ್ ನಿಮ್ಮ ಮುಂದೆ. ಅಂಡ್ ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚ ಧನ್ಯವಾದ ನಮ್ಮ ದುನಿಯಾ ವಿಜಯ್ ಸರ್ಗೆ. ಯಾಕಂತ ಅಂದ್ರೆ ಕನ್ನಡ ರ್ಯಾಪ್ ಅನ್ನೋದು ಬರೀ ಒಂದು ಚಿಕ್ಕ ವರ್ಗಕ್ಕೆ ಮಾತ್ರ ಸೀಮಿತವಾಗಿತ್ತು. ಭೀಮಾ ಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟು ಚರಣ್ ಸರ್ ಹಾಗೂ ದುನಿಯಾ ವಿಜಯ್ ಸರ್ ಅವರು ಮಾಡಿದ ಒಂದು ಎಕ್ಸ್ಪೆರಿಮೆಂಟಲ್ ಎಫರ್ಟ್ ಅನ್ನೋದು ಏನಿದೆ sir, always always much love sir, much love. So ಧನ್ಯವಾದಗಳು ಸರ್, ಎಲ್ರಿಗೂ ಎಂಜಾಯ್ ಆಗಿದೆ ಅಂತ ಅನ್ಕೊಂತೀನಿ.
ಅಂಡ್ ಪೌಡರ್ ಚಿತ್ರದ ಬಗ್ಗೆ?
ಎಸ್, ಖಂಡಿತ. ಸೊ ಫಿನಾಲೆಯಲ್ಲಿ ಇಟ್ಕೊಂಡಿದ್ದೆ. Okay, Vasuki.
Vasuki music 23rd picture. Vasuki ಬಂದಿದ್ದಾರೆ, ನಮ್ಮ ಚಿತ್ರದ ಸಂಗೀತ ನಿರ್ದೇಶಕರು, ಕನ್ನಡದ ಸೂಪರ್ ಟ್ಯಾಲೆಂಟೆಡ್ ವಾಸುಕಿ ವೈಭವ್. ವಾಸುಕಿ, ನೀವು ರ್ಯಾಪ್ ಮಾಡ್ತಿದ್ರಾ? ರ್ಯಾಪ್?
ನಾವು ಕ್ಲ್ಯಾಪ್ ಮಾಡಕ್ ಬಂದಿರೋದು.
ಓಕೆ, ಸೊ ಹಾಗಾದ್ರೆ ಪೌಡರ್ ಚಿತ್ರ 23ನೇ ತಾರೀಕು ಬರ್ತಿದೆ. ಸೊ ನಿಮ್ಮ ಸಂಗೀತ, ವಾಸುಕಿ ಸಂಗೀತ ಇದೆ ಅಂತಂದ್ರೆ ಅದರಲ್ಲಿ ಮ್ಯೂಸಿಕಲ್ನ ಒಂದು ಬೇರೆ ರೀತಿಯ ಒಂದು ಟಚ್ ಇರುತ್ತೆ. ಸೊ ಹಾಡುಗಳು ಆಲ್ರೆಡಿ ನಾವೆಲ್ಲರೂ ಎಂಜಾಯ್ ಮಾಡ್ತಿದೀವಿ. Vasuki, how excited are you? Please ಮಾತಾಡಿ.
Really really very excited. Powder ಇದೆ, 23ನೇ ತಾರೀಕು ರಿಲೀಸ್ ಆಗ್ತದೆ. ಆ್ಯಂಡ್ ಫಸ್ಟ್ ಟೈಮು ವಾಸುಕಿ ವೈಭವ್ ಅಂದರೆ ಇನ್ನೂ ಬೇಕಾಗಿದೆ ಅಂತಾರೆ, ಬಟ್ ಈ ಸರಿ ನಮ್ಮ ಪ್ರೊಡ್ಯೂಸರ್ಸು, ನಮ್ಮ ಡೈರೆಕ್ಟರ್ ನಮ್ಮನ್ನ ಪುಷ್ ಮಾಡಿ ಸ್ವಲ್ಪ ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಎಲ್ಲ ಮಾಡಿಸಿದ್ದಾರೆ. And I am really excited, ಜನ ಇದನ್ನ ಹೆಂಗೆ ರಿಸೀವ್ ಮಾಡ್ಕೊತಾರೆ ಅಂತ. ಇಷ್ಟು ದಿನ ಒಂದು ಕಂಪ್ಲೇಂಟ್ ಇತ್ತು, ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ, ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ ಅಂತ. I think through Bheema ಅದು ಸುಳ್ಳು ಅಂತ ಪ್ರೂವ್ ಮಾಡಿದ್ದಾರೆ. I think ಆ ಲೆಗಸಿ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಯಾವತ್ತಿಗೂ ನನಗೆ ಚಿಕ್ಕ ವಯಸ್ಸಿಂದ ನಗ್ಸೋ ಸಿನಿಮಾ ತುಂಬ ಇಷ್ಟ.
ಅದು ಕುರಿಗಳು ಸಾರು, ಕೋತಿಗಳು ಸಾರು, ಆ ಟೈಮಲ್ಲೇ ನಾನು ಅದು ಎಂಜಾಯ್ ಮಾಡ್ಕೊಂಡ್ ಬರ್ತಾ ಇದ್ದೆ. ನಗ್ಸೋ ಸಿನಿಮಾ ಯಾವತ್ತೂ ಸೋಲಲ್ಲ ಅಂತ. I think powder ಎಲ್ರೂ ಡಿಸಪಾಯಿಂಟ್ ಮಾಡಲ್ಲ ಅಂತ ಅನ್ಕೊಂತೀನಿ. I really wish ಈ ಜನನ್ನ ಕರ್ಕೊಂಡು ಥಿಯೇಟರ್ ಹತ್ರ ಬರುವಂಥ ಈ ಲೆಗಸಿನ ಪೌಡರು ಕಂಟಿನ್ಯೂ ಮಾಡುತ್ತೆ ಅಂತ.
Super.
And I am really very happy, first time MC Bijju ಜೊತೆ ಕೊಲಾಬ್ರೇಟ್ ಮಾಡಿರೋದು. ಮಿಷಿನ್ ಗನ್ ಆಫ್ ಕನ್ನಡ ಇವ್ರು ಆ್ಯಕ್ಚುಲಿ. ಡಗ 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 ಅಂತ ಶೂಟ್ ಮಾಡ್ತಾರೆ ಮಾತಲ್ಲೇ. So I am really very excited. So thank you so much. 23ನೇ ತಾರೀಕು ಪೌಡರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಬಂದು ಥಿಯೇಟರಲ್ಲೇ ನೋಡಿ. Thank you so much.
Vasuki, ನೀವು ಯಾವ ಚಿತ್ರಕ್ಕೆ ಮ್ಯೂಸಿಕ್ ಮಾಡ್ತೀರಾ ಆ ಚಿತ್ರಕ್ಕೆ free of cost guest appearance role ಕೂಡ ಮಾಡ್ತೀರಾ ಅಂತ ನಮಗೆ ಗೊತ್ತು. ಈ ಚಿತ್ರದಲ್ಲಿ ನಿಮ್ಮ ಅಪಿಯರೆನ್ಸ್ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಓನ್ಲಿ ಮ್ಯೂಸಿಕ್, ಮ್ಯೂಸಿಕಲ್ ಅಪಿಯರೆನ್ಸ್ ಅಷ್ಟೇ.
ಹೌದು, ಅದು ಫಿಲಮ್ ಪೌಡರ್ ಎಫೆಕ್ಟಿಗೆ ನಾನು ಯಾರು ಕಾಣಿಸಿದ್ರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ, ಕಾಣಿಸೋರು ಕಾಣಿಸ್ಬೋದು.
ಏನಿದೆ ತಲೆಗುಳ ಬಿಟ್ಬಿಡ್ತಾರೆ.
ಸರ್ ನಮಸ್ತೆ sir. Sir congratulations, thank you. ಮತ್ತೆ ಜನ ಥಿಯೇಟರ್ಗೆ ಬರಲ್ಲ ಅಂತ ಏನಂತೆ ಥ್ರೂ ಭೀಮಾ.
ನೀವು ಅವ್ರನ್ನ ನೋಡ್ದೇನೆ ಹೇಳಿದ್ದಾ?
ಹ್ಞೂ, ದೇವರಣೆಗೂ ಸರ್, ನಾನು ಹಿಂಗೆ ಬಂದೆ ಹಂಗೆ ಮತ್ತೆ
Sir, so genuine sir.
Actually ನಾನು ಮೊನ್ನೆ ಭೀಮಾ ನೋಡ್ಕೊಂಬಂದೆ ಸರ್, ಭಾನುವಾರ ಗ್ಲೋಬಲ್ ಮಾಲಲ್ಲಿ. ಮಲ್ಟಿಪ್ಲೆಕ್ಸಲ್ಲಿ ಜನ ವಿಜಿಲ್ ಹೊಡ್ಕೊಂಡು ನೋಡ್ತಾ ಇದ್ರು ಸರ್ ಸಿನಿಮಾನ. ಅದೇನೋ ಅದು ಗೊತ್ತಿಲ್ಲ ಸರ್, ಅದು ABC category ಎಲ್ಲ ಅಂತ ಇರ್ತಾರೆ ಸರ್, ಅದು ಗೊತ್ತಾಗಲ್ಲ ಅದು ಯಾವುದು BC centre ಯಾವ್ದು AC centre ಅಂತ. ಮಲ್ಟಿಪ್ಲೆಕ್ಸಲ್ಲಿ ಹುಚ್ಚುಚ್ಚಂಗೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ರು ಭೀಮಾ. ಎಸ್ಪೆಷಲಿ ಸರ್ದೊಂದು ಮೂಮೆಂಟ್ ಇದೆ, ಏ ಅಂತ ಅಂತಾರೆ. ಅದಂತೂ ಜನ ಎಷ್ಟು ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ರು ಅಂದರೆ ಸಖತ್ ಖುಷಿ ಆಯ್ತು sir. Sir thank you so much sir, thank you.